ಮುಂಜಾನೆಯ ಚಳಿ, ಮಧ್ಯಾಹ್ನದ ಬಿಸಿಲು, ರಾತ್ರಿಯ ಸೆಕೆಗೆ ರಾಜ್ಯ ರಾಜಧಾನಿಯ ಜನರು ಸುಸ್ತಾಗ್ತಾ ಇದ್ದಾರೆ. ಇದೆಲ್ಲದರ ನಡುವೆನೂ ಕೂಡ ಬೆಂಗಳೂರಿಗರ ಮನಸ್ಸಿಗೆ ವಸಂತ ಕಾಲದ ಹೂಗಳು ಮುದಾನ ನೀಡ್ತಾ ಇದ್ದಾವೆ. ಈಗ ನಗರದಲ್ಲಿ ಎತ್ತ ಕಣ್ಣು ಹಾಯಿಸಿದ್ರು ಕೂಡ ಗುಲಾಬಿ, ತಿಳಿ ಗುಲಾಬಿ, ನೀಲಿ, ಬಿಳಿ, ಹಳದಿ ಸೇರಿದಂತೆ ವರ್ಣರಂಜಿತ ಬಣ್ಣದ ಹೂವಿನ ಗಿಡಗಳು ಕಣ್ಮನವನ್ನ ಸೆಳೀತಾ ಇದೆ. ಲಾಲ್ಬಾಗ್, ಕಬ್ಬನ್ ಪಾರ್ಕ್ ಸೇರಿದಂತೆ ನಗರದೆಲ್ಲೆಡೆ ಟಬೆಬೋಯ್ ಮರಗಳಿಂದ ನಗರದ ಸೌಂದರ್ಯ ದುಪ್ಪಟ್ಟಾಗಿದೆ. ಈ ಬಣ್ಣದ ಹೂಗಳ ಹೊದಿಕೆಯನ್ನ ನೋಡೋದಕ್ಕೆ ಬೆಂಗಳೂರಿಗರು ಉತ್ಸುಕರಾಗಿದ್ದಾರೆ. ವರ್ಷಕ್ಕೊಮ್ಮೆ ಕಾಣೋ ಈ ಸೌಂದರ್ಯವನ್ನ ಜನರು ಫೋಟೋ ಕ್ಲಿಕ್ಕಿಸಿ ಆನಂದಿಸ್ತಾ ಇದ್ದಾರೆ. ಹೂವುಗಳನ್ನ ಹೊದ್ದು ನಿಂತಿರೋ ಮರಗಳು ಬೆಂಗಳೂರಿನ ಬೀದಿಗಳನ್ನ ರಂಗು ರಂಗಾಗಿಸಿದಾವೆ. ಹೂಗಳಿಂದ ಕಂಗೊಳಿಸ್ತಾ ಇರೋ ಈ ಮರಗಳನ್ನ ದಕ್ಷಿಣ ಕೊರಿಯಾ, ಜಪಾನ್ ಅಂತಹ ದೇಶಗಳಲ್ಲಿ ನಾವು ಕಾಣ್ಬೋದು. ಆದ್ರೆ ಈಗ ಬೆಂಗಳೂರಿನ ಪ್ರತಿ ಪ್ರದೇಶಗಳಲ್ಲಿಯೂ ಕೂಡ ಜನರನ್ನ ಈ ಹೂಗಳು ಸೆಳೀತಾ ಇದ್ದಾವೆ. 150 ವರ್ಷಗಳ ಹಿಂದೆ ಟಬೆಬೋಯ್ ಮರಗಳು ಬೆಂಗಳೂರಿಗೆ ಬಂದ್ವು. ದಕ್ಷಿಣ ಅಮೆರಿಕ ಮತ್ತು ವೆಸ್ಟ್ ಇಂಡೀಸ್ನಿಂದ ಟಬೆಬೋಯ್ ಮರಗಳನ್ನ ತರಲಾಯಿತು. ಮೈಸೂರು ಮಹಾರಾಜರು ಮಿರ್ಜಾ ಇಸ್ಮಾಯಿಲ್ ಹಾಗೂ ಬ್ರಿಟಿಷ್ ಆಡಳಿತಾವಧಿಯಲ್ಲಿ ಈ ಮರಗಳು ನಗರಕ್ಕೆ ಬಂದಿದ್ದಾವೆ. ಇದಕ್ಕೂ ಮುಂಚೆ ಒಂದೇ ಒಂದು ಟಬೆಬೂಯ್ ಮರ ಕೂಡ ಈ ನಗರದಲ್ಲಿ ಇರಲಿಲ್ಲ. ಚಳಿಗಾಲ ಆರಂಭ ಆದಂತೆನೆ ಟಬೆಬೂಯಿ ಮರದ ಪೂರ್ತಿ ಎಲೆಗಳು ಇಲ್ಲದೆ ಬರೀ ಹೂಗಳೇ ಕಂಗೊಳಿಸ್ತಾವೆ. ಆದ್ರೆ ಈ ಹೂಗಳ ಜೀವಿತಾವಧಿ ಕೇವಲ ಒಂದು ತಿಂಗಳು ಮಾತ್ರ. ಈ ಒಂದು ತಿಂಗಳು ಪ್ರವಾಸಿಗರ ಪ್ರಮುಖ ಆಕರ್ಷಣೆಯಾಗಿದೆ. 1870ರಲ್ಲಿ ಟಬೆಬೋಯ್ ಮರಗಳು ಬೆಂಗಳೂರಿಗೆ ಬಂದವು. ದೀರ್ಘಕಾಲ ಬೆಂಗಳೂರಿನ ಲಾಲ್ಬಾಗ್ ಸಸ್ಯ ತೋಟದ ಕ್ಯೂರೇಟರ್ ಆಗಿ ಕಾರ್ಯನಿರ್ವಹಿಸಿದ ಜಾನ್ ಕ್ಯಾಮ್ರಾನ್ ಅವರು ದೇಶ ವಿದೇಶಗಳಿಂದ ಅನೇಕ ಪ್ರಕಾರದ ಸಸ್ಯಗಳನ್ನು ತರಿಸಿ ನೆಟ್ಟರು. ಇವರ ನಂತರ ಲಾಲ್ಬಾಗ್ ಸಸ್ಯೋದ್ಯಾನದ ಕ್ಯೂರೇಟರ್ ಆಗಿ ಸೇವೆಯನ್ನ ಸಲ್ಲಿಸಿದ GH Krumbiegel, HC Javarai, doctor MH Marigoudar ಪರಿಶ್ರಮದ ಕಾರಣದಿಂದಾಗಿ ನಗರದಲ್ಲಿ ಇಷ್ಟೊಂದು ಟಬೆಬೂಯ್ ಮರಗಳು ಇದ್ದಾವೆ. ಇವರುಗಳ ಪಾತ್ರ ಇದರಲ್ಲಿ ಪ್ರಮುಖ ಆಗಿದೆ. ಈ ಮರಗಳು 80ರಿಂದ 100 ವರ್ಷ ಬದುಕ್ತವೆ. ಬೆಂಗಳೂರಿನ ಕಬ್ಬನ್ ಪಾರ್ಕ್, ಲಾಲ್ಬಾಗ್, ಸರ್ಕಾರಿ ಸಂಸ್ಥೆಗಳು, ಕಾಲೇಜುಗಳು, ಆಸ್ಪತ್ರೆಗಳ ಮುಂದೆ ಹೆಚ್ಚಾಗಿ ಈ ಮರಗಳನ್ನು ಕಾಣ್ಬೋದು. ಬೆಂಗಳೂರಿನಲ್ಲಿ ಪ್ರಸ್ತುತವಾಗಿ ಟಬೆಬೂಯ್ದ 10 ತಳಿಯ ಮರಗಳಿದಾವೆ. ಅವುಗಳು ಯಾವುವು ಅಂತ ಹೆಸರು ಹೇಳ್ತೀನಿ, ಇಲ್ಲಿ ಕೇಳಿ. ಟಬೆಬುಯ್ ಅರ್ಜಿನಿಯಾ, ಟಬೆಬುಯ್ ಸ್ಪೆಕ್ಟಾಬಿಲಿಸ್ ಮತ್ತು ಟಬೆಬುಯ್ ರೋಸಿಯಾ, ಟಬೆಬುಯ್ ರೋಸಿಯಾ ಆಲ್ಬಾ, ಟಬೆಬುಯ್ ಫೆಂಟಾಫಿಲಾ ಮತ್ತು ಟಬೆಬುಯ್ ಟ್ರಿಫಿಲಾ. 1955ರಲ್ಲಿ ಲಾಲ್ಬಾಗ್ನಲ್ಲಿ ಜವಾಹರ್ಲಾಲ್ ನೆಹರು ಅವರು ಟಬೆಬುಯ್ ಮರವನ್ನ ನೆಟ್ಟಿದ್ರು. ಆ ಮರ ಇನ್ನೂ ಕೂಡ ಇದೆ. 1965ರಲ್ಲಿ ಮಾರ್ಷಲ್ ಕೀಟೋ ಹಾಗೂ ಇಂದಿರಾ ಗಾಂಧಿಯವರು ನಗರದಲ್ಲಿ ಈ ತಳಿಯ ಮರಗಳನ್ನ ನೆಟ್ಟಿದ್ದಾರೆ. ಬೆಂಗಳೂರು ನಗರದ ರಸ್ತೆ ಬೀದಿಗೆ ಈ ಮರಗಳು ಉತ್ತಮ ಮರಗಳಾಗಿದ್ದಾವೆ. ನೆರಳನ್ನ ನೀಡ್ತವೆ, ಜೊತೆಗೆ ನಗರಕ್ಕೆ ಅಂದವನ್ನು ಕೂಡ ನೀಡ್ತವೆ. ಪರಿಸರದ ದೃಷ್ಟಿಯಿಂದ ಮಾಲಿನ್ಯ ಸುರಕ್ಷಿತ ಆಗಿದ್ದಾವೆ. ನಗರದ ಉದ್ಯಾನಗಳಲ್ಲಿ ಇವು ಮತ್ತಷ್ಟು ವಿಶಾಲವಾಗಿ ಬೆಳೀತವೆ. ಟಬೆಬುಯ್ದಲ್ಲಿ 90ಕ್ಕೂ ಹೆಚ್ಚು ಬಗೆಯ ಹಲವು ತಳಿಗಳಿದಾವೆ. ಈ ಮರಗಳು.